ಸದಾಶಿವನನ್ನು ಅದರಿಂದ ಅರ್ಚನೆ ಮಾಡ್ತಾ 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 ಶಿವ ನಿನಗೆ ಆ ಜ್ಞಾನವನ್ನು, ಭಕ್ತಿಯನ್ನು, ಶುದ್ಧ ಕರ್ಮವನ್ನು ಅನುಗ್ರಹ ಮಾಡ್ತಾನೆ. ಆ ಹನ್ನೆರಡು ವರ್ಷದ ತಪಸ್ಸು, ಶಾಕ್ತರು ಶಕ್ತಿ ಉಪಾಸನೆ ಮಾಡಿದ ಎನರ್ಜಿ, ಶೈವರು ಶಿವನನ್ನು ಉಪಾಸನೆ ಮಾಡಿದ ಎನರ್ಜಿ. ಆ ತೀರ್ಥದೊಳಗೆ ಈ ಕುಂಭ, ಆ ತಪಸ್ಸು, ಇಷ್ಟು ಜನರ ತಪಸ್ಸು, ಗಂಗೆಯ ಪಾವಿತ್ರತೆ, ಯಮುನೆ ಸೂರ್ಯನಿಂದ ಬಂದವಳು, ಇನ್ನೊಂದು ಯಾರು ಸರಸ್ವತಿ ಹಿರಣ್ಯಗರ್ಭನಿಂದ ಬಂದವಳು. ಈ ಮೂರೂ ಜನರು ಸೇರೋ ಜಾಗದಲ್ಲಿ, ಈ ಋಷಿಮುನಿಗಳೆಲ್ಲ ಸೇರೋ ಜಾಗದಲ್ಲಿ ಒಬ್ಬ ಮುಳುಗೆದ್ರೆ ಏನೋ ಒಂದು ಕಾಸ್ಮಿಕ್ ಅಲ್ಲಿ ಸಿಗ್ತದೆ. ಮೊನ್ನೆ ಕೇಳಿದ್ರು, guruji ನೀವು ಪ್ರಯಾಗರಾಜಿಗೆ ಹೋಗಿದ್ರಲ್ಲ, ಏನು ಅನುಭವ ಅಂತ. ಅನುಭವ ಅನ್ನೋಕ್ಕಿಂತ ಅದು ನನ್ನ ಕರ್ತವ್ಯ ಅಂತ ನಾನು ಹೋಗಿ. ಯಾಕೆ ನಾನು ಪರಿಶುದ್ಧ ಇದ್ದೀನಿ ಅನ್ನೋ ಭ್ರಮೆ ನನಗಿಲ್ಲ. ಯಾಕೆ ಶರೀರ ಇರೋ ತನಕ, ಮನಸ್ಸಿರೋ ತನಕ ಯಾವ ವ್ಯಕ್ತಿಯು ನೂರು ಪರ್ಸೆಂಟ್ ಪರಿಶುದ್ಧವಾಗಿರೋದು ಕಷ್ಟ. ಹಾಗಿದ್ದವರಿದ್ದರು ಭೂಮಿಯಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಕಾಲಘಟ್ಟದಲ್ಲಿ. ಆ ಪರಿಶುದ್ಧತೆಯನ್ನು ಮಾಡಿಕೊಳ್ಳಿಕ್ಕಾಗತ್ತೆ ಹೇಗೆ? ಮೂರು ಕಾರಣಕ್ಕೆ ಪ್ರಯಾಗರಾಜಕ್ಕೆ ನಾನು ಹೋಗಿದ್ದು. ಒಂದು, ಇಡೀ ಸನಾತನ ಧರ್ಮ ಒಂದುಗೂಡಿ ಜಾತಿ, ಮತ, ಭೇದ, ಬಡವ, ಶ್ರೀಮಂತ. ಯಾಕೆ ಆ ನೀರಲ್ಲಿ ತಪಸ್ವಿಗಳು ಸ್ನಾನ ಮಾಡಿದರು, ಭಿಕ್ಷುಕನೂ ಸ್ನಾನ ಮಾಡಿದ್ದ, ಟೀ ಮಾರವನು ಸ್ನಾನ ಮಾಡಿದ್ದ, ಸ್ಮಶಾನದಲ್ಲಿ ಭಸ್ಮ ಹಚ್ಕೊಂಡ ಅಘೋರಿಗಳು ಸ್ನಾನ ಮಾಡಿದ್ರು, ಕೂಲಿಯವನು ಸ್ಮ ಸ್ನಾನ ಮಾಡಿದ್ದ, ರೌಡಿ ಸ್ನಾನ ಮಾಡಿದ್ದ, ಪೊಲೀಸ್ ಸ್ನಾನ ಮಾಡಿದ್ದ, ಒಳ್ಳೆ ರಾಜಕಾರಣಿಗಳು ಸ್ನಾನ ಮಾಡಿದ್ರು, ಫಿಫ್ಟಿ ಫಿಫ್ಟಿ ತಲೆ ಇರೋ ರಾಜಕಾರಣಿಗಳು ಸ್ನಾನ ಮಾಡಿದ್ರು, ಪಕ್ಕ ಕಮರ್ಷಿಯಲ್ ರಾಜಕಾರಣಿಗಳು ಸ್ನಾನ ಮಾಡಿದ್ರು, ಜಡ್ಜ್ಗಳು ಸ್ನಾನ ಮಾಡಿದ್ರು. ಆ ಯಾರು ಸ್ನಾನ ಮಾಡಲಿಲ್ಲ ಅಂತಿಲ್ಲ, ಪ್ರಾಣಿ ಪಕ್ಷಿಗಳು ಸ್ನಾನ ಮಾಡಿದ್ರು, ಬ್ರಾಹ್ಮಣ, ಶೆಟ್ರು, ಗೌಡ್ರು, ಎಲ್ಲ ಕ್ಯಾಸ್ಟದನು ಸ್ನಾನ ಮಾಡಿದ್ರು. ಆದರೆ ಎಲ್ಲರೂ ಸ್ನಾನ ಮಾಡಿದ್ದು ಒಂದೇ ನದಿಯ ನೀರಲ್ಲಿ, ಒಂದೇ ಜಾಗದಲ್ಲಿ. ಇವರ ಮೈಲಿ ಹರಿದ ನೀರು ಆ ಮೈಗೂ ತಾಕ್ತಿತ್ತು, ಆ ಮೈ ನೀರು ಈ ಮೈಗೂ ತಾಕ್ತಿತ್ತು. ಆ ಅದರ ಅರ್ಥ ಏನು? ನಾವೆಲ್ಲ ಒಂದು ಹಿಂದೂ, ಒಂದು ರೀಸನ್. ಎರಡನೇದು, ಶಾಸ್ತ್ರೀಯವಾದ ದೃಷ್ಟಿಯಲ್ಲಿ ನೋಡಿದರೆ ಆ ತ್ರಿವೇಣಿ ಸಂಗಮ ಅಂದರೆ ಜ್ಞಾನ, ಅಧ್ಯಯನ, ಅನುಷ್ಠಾನ, ಜ್ಞಾನ, ಈ ಮೂರು ಸೇರೋ ಜಾಗ. ಜ್ಞಾನ ಇನ್ವಿಸಿಬಲ್, ಜ್ಞಾನವನ್ನು ವಿಸಿಬಲ್ ಆಗಿ ತೋರಿಸ್ಲಿಕ್ಕಾಗಲ್ಲ ನಾನು. ನಾಲೆಡ್ಜ್ ಅದು, ವಸ್ತುಗಳನ್ನು ನಾವು ಹೊರಗಿನ ತೋರಿಸ್ಬೋದು. ಈ ಮೂರು ಸೇರೋ ಜಾಗ ಯಾವುದು? ಪ್ರಯಾಗ. ನಮ್ಮ ದೇಹದ ಈ ಬೊಟ್ಟಿಡುವುದು ಅದೇ ಕಾರಣಕ್ಕೆ. ಜ್ಞಾನ ನೇತ್ರ ಇರೋ ಜಾಗ. ಅದನ್ನು ಈಗ ಪ್ರೆಸ್ ಮಾಡಿದಾಗ ಇಲ್ಲಿರೋ ನಾಡಿ ಆಕ್ಟಿವೇಟ್ ಆಗುತ್ತೆ, ಅದು ಒಂದು ರೀಸನ್.
ಹ್ಮ್ ಇಲ್ಲಿಗೆ ತಪಸ್ಸು ತಲುಪಿದಾಗ ಅವನಲ್ಲಿ ಮೂರು ಗುಣ ಇರೋದಿಲ್ಲ. ಯಾವುದೆಲ್ಲ? ಸತ್ವ, ರಜಸ್, ತಮಸ್ಸು. ಈ ಶ್ರೀಧರ ಸ್ವಾಮಿಗಳ ಭಜನೆಯಲ್ಲಿ ಬರುತ್ತೆ, ಮೂರು ಗುಣವ ಮೀರಿ ನಿಂತವಾಗೆ. ಯಾವ್ದು ಆ ಮೂರು ಗುಣ? ಅದೇ ಭಸ್ಮ ಮೂರು ಪಟ್ಟಿ, ಸತ್ವ, ರಜಸ್, ತಮಸ್. ಈ ಮೂರೂ ನಾಶ ಆದಾಗ ನಿನ್ನ ಮೂರನೇ ನೇತ್ರ ಓಪನ್ ಆಗುತ್ತೆ. ಇದು ಶಿವನ ಹಣೆ ರಹಸ್ಯ. ಇದನ್ನು ಇನ್ನೂ ಚೆನ್ನಾಗಿ ಹೇಳಿದರೆ ಬಿಲ್ಪತ್ರೆ. ಬಿಲ್ವದಿಂದ ಶಿವನನ್ನು ಅರ್ಚನೆ ಮಾಡುವುದು ಯಾಕೆ? ನಿನ್ನ ಹತ್ರ ಇರೋ ಮೂರೂ ನೇತ್ರಗಳಿಂದ ಅರ್ಚನೆ ಮಾಡು. ಕರ್ಮ, ಭಕ್ತಿ, ಜ್ಞಾನ. ಸದಾಶಿವನನ್ನು ಅದರಿಂದ ಅರ್ಚನೆ ಮಾಡ್ತಾ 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 ಶಿವ ನಿನಗೆ ಆ ಜ್ಞಾನವನ್ನು, ಭಕ್ತಿಯನ್ನು, ಶುದ್ಧ ಕರ್ಮವನ್ನು ಅನುಗ್ರಹ ಮಾಡ್ತಾನೆ. ಗಂಗೆ, ಯಮುನೆ, ಸರಸ್ವತಿ. ಇನ್ನೊಂದು ರೀಸನ್ನು, ಎಲ್ಲ ತಪಸ್ವಿಗಳ ಶಕ್ತಿ ಏಕೀಕರಣ ಆಗೋದು ಕುಂಭದಲ್ಲಿ. ಹ್ಮ್ ಕುಂಭ ಅಂದ್ರೇನು? ಒಂದು ಮಡಕೆ ಅಲ್ವಾ? ಈ ಶರೀರ ಅನ್ನೋದೊಂದು ಕುಂಭ. ಇದ್ರ ಒಳಗೂ ಸ್ಪೇಸ್ ಇದೆ, ಹೊರಗೂ ಸ್ಪೇಸ್ ಇದೆ. ಈ ಕುಂಭ ಹನ್ನೆರಡು ವರ್ಷ ತಪಸ್ ಮಾಡ್ತು, ಹನ್ನೆರಡು ತಿಂಗಳು, ಹನ್ನೆರಡು ರಾಶಿ ಇದೆ. ನಮ್ಮ ಕ್ಲಾಕ್ ನೋಡಿದರೆ ಗೊತ್ತಾಗುತ್ತೆ. ಒಂದು ಸೈಕಲ್, ಒಂದು ತಪಸ್, ಒಂದು ಕುಂಭ ಅಲ್ವಾ? ಒಂದು ಸೈಕಲ್ ಅದು. ಆ ಥರ ಹನ್ನೆರಡು ಸೈಕಲ್ ಸೇರಿದರೆ ಒಂದು ಕುಂಭ ಆಯ್ತು. ಹ್ಮ್ ಫಾರ್ಟಿ ಏಯ್ಟ್ ಅನ್ನೋದು ಒಂದು ಮಂಡಲ. ಅದನ್ನು ನಾಲ್ಕು ಡಿವಿಷನ್ ಮಾಡಿದರೆ ಹನ್ನೆರಡು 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 ಆಯಿತು. ಒಂದೊಂದು ಕುಂಭ, ಇನ್ನೊಂದು ಅರ್ಧ ಕುಂಭ, ಇನ್ನು ಫಾರ್ಟಿ ಫೈವ್ ಮುಕ್ಕಾಲು, ಪೂರ್ಣ. ಇದಕ್ಕೆ ಬೇರೆ ಬೇರೆ ಹೆಸರಿದೆ ಶಾಸ್ತ್ರದಲ್ಲಿ. ಈ ಒಂದು ಸೈಕಲನ್ನು ನಾವು ಒಂದು ಕುಂಭ ಅಂದ್ಕೊಳ್ಳು. ಹಾಗೆ ಹನ್ನೆರಡು ಸೇರಿದಾಗ ಒಂದು ಮಹಾಕುಂಭ ಅಂತನೋ ಅಥವಾ ಕುಂಭ, ಕುಂಭಮೇಳ ಅಂತ ಆಗ್ತದೆ. ಆ ಹನ್ನೆರಡು ವರ್ಷದ ತಪಸ್ಸು, ಶಾಕ್ತರು ಶಕ್ತಿ ಉಪಾಸನೆ ಮಾಡಿದ ಎನರ್ಜಿ, ಶೈವರು ಶಿವನನ್ನು ಉಪಾಸನೆ ಮಾಡಿದ ಎನರ್ಜಿ, ವೈಷ್ಣವರು ಸಾಲಿಗ್ರಾಮ ಅರ್ಚನೆ ಭಾಗವತ ವಿಷ್ಣು ಉಪಾಸನೆ ಮಾಡಿದ ಎನರ್ಜಿ, ಗಾಣಪತ್ಯರ ಗಣಪತಿ ಉಪಾಸನೆ ಎನರ್ಜಿ, ಚಾರ್ವಾಕರ ತರ್ಕದ ಎನರ್ಜಿ, ಚಿಂತನಾ ಎನರ್ಜಿ, ಆಮೇಲೆ ಸ್ಕಂದ ಸುಬ್ರಹ್ಮಣ್ಯನ ಉಪಾಸನೆ ಮಾಡೋರು ಅವರ ತಪಸ್ಸು, ಅಘೋರಿಗಳು ನಾಥ ಪಂಥದವರು, ದತ್ತನ ಆರಾಧನೆ ಮಾಡೋ ಪಂಥ, ನಾಥ ಪಂಥದವರು, ಎಲ್ಲ ಋಷಿಗಳು ಏಕಕಾಲದಲ್ಲಿ ಒಂದು ಜಾಗದಲ್ಲಿ ಸೇರಿ ತಮ್ಮ ತಪಸ್ಸನ್ನೆಲ್ಲ ಗಂಗೆಗೆ, ಆ ನದಿಗೆ ಧಾರೆ ಎರೀತಾರೆ. ಯಾಕೆ ಎನರ್ಜಿ ಮೂಮೆಂಟ್ ಇರುವುದಲ್ಲಿ ಒಂದು ಗಾಳಿ, ಇನ್ನೊಂದು ನದಿ. ಎನರ್ಜಿ ಮೂಮೆಂಟ್ ಇರೋ ಪಂಚಭೂತಗಳು ಯಾವುದು? ಒಂದು ಗಾಳಿ, ಇನ್ನೊಂದು ನದಿ. ಜಾಸ್ತಿ ಮೂಮೆಂಟ್ಸ್ ಕಾಣ್ತದೆ ನಮಗೆ. ಅದರಲ್ಲಿ ಒಂದು ಜಾಗದಲ್ಲಿ ಆ ಮಧ್ಯ ಬಿಂದು ಅಂತ ಏನು ಹೇಳ್ತೀವಿ, ಶ್ರೀಚಕ್ರದ ಮಧ್ಯ ಬಿಂದು ಅನ್ನೋದು ಪ್ರಯಾಗ.
ಅಲ್ಲಿ ಎಲ್ಲ ಎನರ್ಜಿಗಳು ಸೇರೋ ಹೊತ್ತು ಆ ಗಳಿಗೆಯಲ್ಲಿ, ಯಾಕೆ ಕಾಲ, ಕರ್ಮ, ದೇಶ ಈ ಮೂರು ಸೇರಿದರೆ ಧರ್ಮ ಆಗೋದು. ಕಾಲ, ಕರ್ಮ, ದೇಶ, ಕ್ಷೇತ್ರ ಅಂತಲೂ ಹೇಳಿದ್ರು. ಇನ್ನೊಂದು ರೀಸನ್, ನಮ್ಮ ಸನಾತನ ಧರ್ಮದಲ್ಲಿ ಭಾರತವನ್ನ ತೀರ್ಥಕ್ಷೇತ್ರ ಅಂದಿದ್ದು. ಅರ್ಥ ಏನು? The first priority goes to tirtha, the next priority to kshetra. ಹ್ಮ್ ಆ ತೀರ್ಥದೊಳಗೆ ಈ ಕುಂಭ, ಆ ತಪಸ್ಸು, ಇಷ್ಟು ಜನರ ತಪಸ್ಸು, ಗಂಗೆಯ ಪಾವಿತ್ರತೆ, ಯಮುನೆ ಸೂರ್ಯನಿಂದ ಬಂದವಳು, ಇನ್ನೊಂದು ಯಾರು ಸರಸ್ವತಿ ಹಿರಣ್ಯಗರ್ಭನಿಂದ ಬಂದವಳು. ಈ ಮೂರೂ ಜನರು ಸೇರೋ ಜಾಗದಲ್ಲಿ, ಈ ಋಷಿಮುನಿಗಳೆಲ್ಲ ಸೇರೋ ಜಾಗದಲ್ಲಿ ಒಬ್ಬ ಮುಳುಗೆದ್ರೆ ಏನೋ ಒಂದು ಕಾಸ್ಮಿಕ್ ಅಲ್ಲಿ ಸಿಗ್ತದೆ. You can feel it. ಹ್ಮ್ ಮತ್ತೆ ಇನ್ನೊಂದು ರಿಕ್ವೆಸ್ಟ್ ನಾವು ಮಾಡಿತ್ತು, ನದಿ ದಂಡೆಗಳಿಗೆ ಹೋಗಿ ನೀವು ಪಾಪ ಕಳ್ಕೊಳ್ಳೋ ಉದ್ದೇಶದಿಂದ ಅಲ್ಲಿ ಹೋಗಿ ಕಸ, ನಿಮ್ಮ ಹಳೆ ಬಟ್ಟೆ, ಬ್ಯಾಗ್ ಒಂದು ಹಾಕಿ ಬರಬೇಡಿ, ಅವಾಗ ಇನ್ನೊಂದು ಕುಂಭವೂ ಆಗ್ತದೆ ಅದ್ರಲ್ಲಿ. ಸೊ ಹಾಗಾಗಿ ನಮ್ಮಲ್ಲಿ ಏನು ಸಮಸ್ಯೆ ಅಂದರೆ ನಮ್ಮ ಭಕ್ತಿ ಜ್ಞಾನದಿಂದ ಕೂಡಿರಬೇಕು, ಅವಿವೇಕದಿಂದ ಕೂಡಿರಬಾರ್ದು. ಈಗ ಆಗಿದ ಅವಾಂತರ ಏನು, ನಮ್ಮ ಹಳ್ಳಿ ಜಾತ್ರೆಗಳೇ ಎಕ್ಸಾಂಪಲ್ ಕೊಡ್ತೀನಿ. ಅವರಿಗೆ ದೇವಿ ಮೇಲೆ ಒಂದು ಕಡೆ ವಿಪರೀತ ಭಕ್ತಿ, ಹೋದವರು ಸುಮ್ಮನೆ ಬರಲ್ಲ, ಕಾಣಿಕೆಯನ್ನು ಹಾಕಿ ದೇವರಿಗೆ ಬಳೆ ಹೂವು ಎಲ್ಲ ಕೊಟ್ಟು ಅಲ್ಲಿ ಅನ್ನದಾನವು ಮಾಡಿ ಹಾಳೆ ತಟ್ಟೆಯನ್ನು ಬಿಸಾಕಿ ಹಸುಗಳು ಸಾಯ್ತವೆ. ಅದರಿಂದ ಅನ್ನ ಒಂದು ಕಡೆ ಹಾಕಿ ಅನ್ನ ಜೀರ್ಣ ಆಗಲ್ಲ ಹಸುಗಳಿಗೆ, ಅವಿಗೆ ಗೊತ್ತಿಲ್ಲ ಎಷ್ಟು ತಿನ್ಬೇಕು ಎಷ್ಟು ತಿನ್ನಬಾರ್ದು, ತಿಂದು ಅವುಗಳೊಂದಿಷ್ಟು ಹೊಟ್ಟೆ ಉಬ್ಬರಿಸಿ ಪ್ರಾಣ ಹೋಗ್ತದೆ. ಇದು ಜಾತ್ರೆಗಳಲ್ಲಿ ಮಾಡೋ ಮಿಸ್ಟೇಕ್. ಅಲ್ಲಿಂದ ಎರಡು ಕಿಲೋಮೀಟ್ರ್ ಆ ಜಾತ್ರೆ ತೇರೆಲ್ಲ ಬಂತು, ಅಲ್ಲೆಲ್ಲ ಜಾತ್ರೆಯ ಕಸ, ಪ್ಲಾಸ್ಟಿಕ್ಗಳ ಕಸ, ಇವರ ಬೊಂಬಾಯಿ ಮಿಠಾಯಿ ತಿಂದ ಕಸ, ಅಂಥದ್ದು ಪಾಪ್ಕಾರ್ನ್ ತಿಂದ ಕಸ ಎಲ್ಲವನ್ನು ಆ ದೇವರ ಏನು ರಥ ಹಾದಿಯೆಲ್ಲ ಹಾಕಿಟ್ಟು ಹೋಗಿರುತ್ತೆ. ಇದು ಭಕ್ತರು ಮಾಡೋ ಒಂದು ಭಾಗ ಭಕ್ತಿ, ಇನ್ನೊಂದು ಅವಿವೇಕ. ಯಾವ ದೇವರನ್ನು ನಾವು ಪ್ರೀತಿಯಿಂದ ನೋಡಿದ್ವಿ, ಯಾವ ದೇವರ ಜಾತ್ರೆಯನ್ನ ಖುಷಿಯಿಂದ ಆಚರಣೆ ಮಾಡ್ಲಿಕ್ಕೆ ಹೋದ್ವಿ, ಅದೇ ದೇವರಿಗೆ ನಾವು ಕೊನೆಗೆ ಕೊಟ್ಟು ಬಂದಿದ್ದೇನು ಕಾಣಿಕೆ ಜೊತೆಗೆ? Plastics, use and throw plate. ಆ ನಾವೆಲ್ಲ ಸನಾತನ ಧರ್ಮೀಯರು ಗೋವನ್ನು ದೇವತೆ ಅಂತೀವಿ. ಎರಡು ಆಗ್ತದಲ್ಲಿ, ಒಂದು ನಾವು ತಿಂದ ಎಂಜಿಲ ಹಸು ತಿಂತದೆ, ಇನ್ನೊಂದು ಜೊತೆಗೆ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ತಿಂದು ಅವುಗಳ ಪ್ರಾಣವೂ ಹೋಗ್ತದೆ. ಈ ಕಡೆ ನಮಸ್ಕಾರ ಮಾಡಿ ಪುಣ್ಯ ಕಟ್ಕೊಂಡ್ವಿ, ಈ ಕಡೆ ಈ ಎರಡು ಅನಾಚಾರ ಮಾಡಿ ಎಪ್ಪತ್ತೈದು ಪರ್ಸೆಂಟ್ ಪಾಪ ಕಟ್ಕೊಂಡ್ವಿ. ಒಂದೇ ದಿನ ಎರಡು ಆ್ಯಡ್ ಆಯ್ತು. ಬೆಳಗ್ಗೆ ಹೋಗಿ ಡ್ಯಾನ್ಸ್ ಹೊಡೆದು, ನೀರಲ್ಲಿ ಸ್ನಾನ ಮಾಡಿ, ಪ್ರದಕ್ಷಿಣೆ ಮಾಡಿ, ಅಂಗ ಪ್ರದಕ್ಷಿಣೆ ಮಾಡಿ, ಗಂಟೆ ಹೊಡೆದು ದೇವರನ್ನು ಒಂದ್ಸಲಿ ಎಪ್ಸಿ, ಹೇಳಲಿಲ್ಲ ಅಂದ್ರೆ ನೀನೊಂದ್ಸಲಿ ಹೇಳು ಅಂತ ಹೇಳಿ, ಆ ಈ ಒಂದು ಪುರಾಣ ಪೂರ್ತಿ ದೇವ್ರ ಹತ್ರ ಹೇಳಿ, ಹ್ಮ್ ಅವನಿಗೆ ಐನೂರು ರೂಪಾಯಿಗೆ ತೋರಿಸಿ ನೋಡು ದೊಡ್ಡ ನೋಟ್ ಹಾಕ್ತಿದ್ದೀನಿ ನಿಂಗೆ ಅಂತ ಹೇಳಿ, ನನ್ನ ಕಡೆ ಚೂರು ನೋಡು ಅಂತ ಹೇಳಿ ಅವನದ್ದು ಒಂದು ಸೆಲ್ಫಿ ತೆಗೆದು ಇನ್ಸ್ಟಾಗ್ರಾಮಿಗೆ ಹಾಕಿ, ದೇವ್ರ ಹತ್ರ ನಾನು ನಿಂತಿದ್ದೀನಿ, ಹ್ಞೂ ಅದು ಮಾಡಿ ದೇವರನ್ನು ಸ್ವಲ್ಪ ಫೇಮಸ್ ಮಾಡಿ, ಅದ್ರ ಜೊತೆಗೆ ಅಲ್ಲೇ ತುಪ್ಪಿ ಸ್ನಾನ ಮಾಡಿ, ಅಲ್ಲಿ ನಮ್ಮ ವಸ್ತ್ರಗಳನ್ನೆಲ್ಲ ಇನ್ನರ್ವೇರಿಂದ ಹಿಡಿದು ಬನಿಯಾನಿಂದ ಹಿಡಿದು ಆ ಡ್ರೆಸ್ ಯಾರು ಹೇಳ್ಕಳಿಸಿರ್ತಾರೆ, ಹಳೆ ಬಟ್ಟೆ ಬಿಟ್ಟರೆ ಅದೃಷ್ಟ ಬರುತ್ತೆ ಅಂತ. ಯಾರಿಗೆ ನಂಗೆ ಗೊತ್ತಾಗಿಲ್ಲ, ಅದೊಂದು ಪ್ರಶ್ನೆ ಇದೆ. ಕುಂಭಮೇಳದಲ್ಲಿ ಎಲ್ಲ ನೀರಿಗೆ ಕಾಯಿನ್ ಎಸಿತಾ ಇದ್ರು. ನಂಗೊಂದು ಕ್ವಶನ್ ಬಂತು, ಗಂಗೆ ಯಾವತ್ತು ಕಾಯಿನ್ ಎಸಿ ಅಂತ ಯಾರಿಗೆ ಹೇಳಲಿಲ್ಲ. ಆ ಕಾಯಿನ್ ತೆಗಿಲಿಕ್ಕೆ ಯಾವ್ದಾದ್ರು ಪುಟ್ಟ ಮಗಳು ಹಾರಿ ಮುಳುಗೇನಾರು ಆಗಿದ್ರೆ ಯಾರು ಜವಾಬ್ದಾರಿ? ಮಕ್ಕಳಿಗೆ ಗೊತ್ತಲ್ಲ ಆಳ ಇದೆ ಅಂತ ಹೇಳಿ, ಹ್ಮ್ ಅಲ್ವಾ? ಇದು ನಾಲೆಡ್ಜ್ಲೆಸ್ ಕೆಲಸ. ನಾವು ಹೋಗಿದ್ದೇನಕ್ಕೆ? ಸ್ನಾನ ಮಾಡ್ಲಿಕ್ಕೆ. ಶಿಸ್ತಲ್ಲಿ ಅದು ಮಾಡಿ ಬರ್ಬೋದಿತ್ತು. ಅಲ್ಲಿ ಪಿಯರ್ ಸೋಪಿನ ಪೇಪರು, ಪಿಯರ್ ಸೋಪು, ಅದರ ಪ್ಲಾಸ್ಟಿಕ್ ಬಾಕ್ಸು, ಅಲ್ಲೆಲ್ಲ ಕಾಯಿನ್ ಹಾಕೋದು. ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳೆಲ್ಲ ಹಾರ್ತಿರ್ತಾರೆ ನೀರಿಗೆ. ಇಲ್ಲಿ ಅಂತಲ್ಲ, ಎಲ್ಲ ನದಿಗಳಲ್ಲೂ ಈ ಹುಚ್ಚಾಟ ಉಂಟು ಹಿಂದೂ ಧರ್ಮದಲ್ಲಿ. ಅದು ಸರಿ ಹೋಗ್ಬೇಕು. ಕೊಳಗಳಿಗೆ ಹೋಗಿ ಕಾಯಿನ್ ಹಾಕೋದು. ನಮ್ಮ ಸಾಗರದ ಹತ್ರ ಒಂದು ಕೊಳ ಇದೆ, ಅಲ್ಲಿ ಬಿಲ್ಪತ್ರೆ ಮೇಲ್ ತೇಲತ್ತೆ, ಅಲ್ಲೊಂದು ಕಾಯಿನ್ ಹಾಕಿ ಯಾರೋ ಒಬ್ಬ ಹಾಕಿದ್ದು, ಅದು ಸಿಸ್ಟಮ್ ಅಲ್ಲ, ಎಲ್ಲರೂ ಅದನ್ನು ಹಾಕ್ಲಿಕ್ಕೆ ಶುರು ಮಾಡಿದ್ರು. ಆ ಕಾಯಿನನ್ನು ಮುಟ್ಲಿಕ್ಕೆ ಎಷ್ಟು ಮಕ್ಕಳು ಕೆಳಗೆ ಹೋಗಿ ಇಬ್ರು ಮೂರು ಜನ ಸತ್ತು ಹೋದ್ರು. ಅವ್ರಿಗೆ ಗೊತ್ತಾ ಹತ್ತು ರೂಪಾಯಿ ಸಿಕ್ಕ ಒಟ್ಟಾದ್ರೆ ಐಸ್ ಕ್ರೀಮ್ ಸಿಗುತ್ತೆ, ಕ್ಯಾಡ್ಬರಿ ಸಿಗುತ್ತೆ. ಅದು ಆಳ ಇದೆ, ನಂಗೆ ಈಜಲಿಕ್ಕೆ ಬರಲ್ಲ, ಮುಳುಗಿದ್ರೆ ನಂಗೇನು ಆಗುತ್ತೆ, ಆಳ ಕಾಣೋದಿಲ್ಲ ಇದ್ರ ಕೆಳಗಿಂದ ನೋಡಿ. ಹ್ಮ್ ನಾನು ಹಿಂದೂ ಧರ್ಮವನ್ನು ಒಪ್ಪೋರು, ಸನಾತನ ಧರ್ಮವನ್ನು ಒಪ್ಪೋರಲ್ಲ ಒಂದು ರಿಕ್ವೆಸ್ಟ್, ದಯಮಾಡಿ ನೀರಿಗೆಲ್ಲ ಕಾಯಿನ್ ಹಾಕಬೇಡಿ, ದೇವರ ಟ್ಯಾಂಕ್ಗಳಿಗೆ ಕಾಯಿನ್ ಹಾಕಬೇಡಿ, ದೇವಸ್ಥಾನದ ಬಾವಿಗೆ ಕಾಯಿನ್ ಹಾಕಬೇಡಿ. ಯಾಕೆ ಅಂತ ಹೇಳಿದರೆ ಮಕ್ಕಳಿಗೆ ಆ ಪರಿಜ್ಞಾನ ಇರಲ್ಲ. ಏನೋ ಸಿಗುತ್ತೆ ಅಂತ ಹಾರಿ ಜೀವ ಕಳ್ಕೊಂಡ್ರೆ ದೇವಸ್ಥಾನದಲ್ಲಿ ಪುಣ್ಯಕ್ಷೇತ್ರದಲ್ಲಿ ಅದೊಂದು ಅನಾಹುತ ಬೇಕಾ? ಹ್ಮ್ ಈ ರೆಸ್ಪಾನ್ಸಿಬಿಲಿಟಿ ಭಕ್ತರಲ್ಲಿ ಇರಬೇಕು. ಭಕ್ತಿ ಅಂದರೆ ಜವಾಬ್ದಾರಿ, ಹುಚ್ಚಾಟ ಅಲ್ಲ. ಇನ್ನೊಂದಿಷ್ಟು ನಾಗರಕಟ್ಟೆಯಲ್ಲಿ ನಾನು ನೋಡಿದ್ದೀನಿ, ಅಶ್ವತ್ಥಕಟ್ಟೆಯಲ್ಲಿ ಯಾರೋ ಹೇಳಿರ್ತಾರೆ ಶನಿವಾರ ಹೋಗಿ ಮೊಸರು ಹಾಕು ಪಿತೃದೋಷ ಹೋಗ್ತದೆ. ಯಾಕೆ? ಮೊಸರು ಪಿತೃಗಳಿಗೆ ಸಂಬಂಧಪಟ್ಟ ದ್ರವ್ಯ ಶಾಸ್ತ್ರದಲ್ಲಿ. ಹಾಲು ಹಾಕು ಮನಸ್ಸಿಗೆ ಸಂಬಂಧಪಟ್ಟ ದ್ರವ್ಯ. ಹಾಕಿ ಕ್ಲೀನು ಮಾಡಿ ಬರಬೇಕಲ್ಲ. ಇವನಿಗೆ ಒಳ್ಳೇದಾಗ್ಲಿ ಅಂತ ಇವನ್ ನಂಬಿಕೆ ಇಟ್ಟು ಹಾಲು ಹಾಕೋದು, ಅದು ಮುಂದಿನ ಇನ್ಯಾವತ್ತು ಇವನು ವಾಪಸ್ ಬರ್ತಾನೋ ಗೊತ್ತಿಲ್ಲ. ಅದಕ್ಕೆ ಯಾರು ನೀರು ಹಾಕಿ ತೊಳಿಲಿಲ್ಲ ಅಂದರೆ ಕ್ರಿಮಿಯಾಗಿರುತ್ತೆ. ಎರಡೂ ಫಲ ಸಿಗ್ತದೆ ಅವನು. ಶುರು ಹಾಲು ಹಾಕಿದ ಫಲವೂ ದೇವರು ಕೊಡ್ತಾನೆ, ಅವನನ್ನು ಕ್ರಿಮಿ ಸುತ್ತ ಹುಟ್ಟಿಸಿ ಅದರ ಸ್ಮೆಲ್ಲೆಲ್ಲ ದೇವರ ಉಪಾಸನಾ ಮೂರ್ತಿಯ ಫಲವೂ ಅವನಿಗೆ ಸಿಗ್ತದೆ.
ಸನಾತನ ಧರ್ಮದ ಶ್ರದ್ಧೆ, ನಂಬಿಕೆ, ಆ ನಂಬಿಕೆಯಿಂದಾಗೋ ಒಳ್ಳೆ ಕೆಲಸ, ಈ ಮೂರು ಒಂದು ಲೈನಿಗೆ ಬರುತ್ತೆ. ಅದು ಪೂರ್ಣ ಕುಂಭ ಅಂತ. ಯಾಕೆ ಬಂದ ಅರ್ನಿಂಗ್ಸು ತೀರ್ಥದಿಂದ ದೇಹ ಶುದ್ಧಿ ಆಯಿತು, ಶ್ರದ್ಧೆಯಿಂದ ಮನೋಶುದ್ಧಿ ಆಯಿತು, ಸೇರುವಿಕೆಯಿಂದ ಸಮಾಜ ಶುದ್ಧಿ ಆಯಿತು, ಕೊನೆಗೆ ಇದರಿಂದ ಸಿಗೋ ಲಾಭದಿಂದ ಸೊಸೈಟಿಯ ಡೆವಲಪ್ಮೆಂಟಿಂದ ಸಮಗ್ರ ಬೆಳವಣಿಗೆಯೂ ಆಯಿತು.